ಧರ್ಮಸ್ಥಳದ ಒಂದು ದೇವಸ್ಥಾನ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯರ ಸನ್ನದಿಯಲ್ಲಿ ಸುಳ್ಳು ಮತ್ತು ಅಪಪ್ರಚಾರ ಷಡ್ಯಂತ್ರವನ್ನು ಮಾಡಿ ಈ ಕಾಂಗ್ರೆಸ್ ಸರ್ಕಾರ ಎಸ್ I T ತನಿಖೆಯನ್ನು ರಚಿಸಿ ಜನರಿಗೆ ಅಪಮಾನ ಮಾಡುವ, ಭಕ್ತಾದಿಗಳಿಗೆ ಅಪಮಾನ ಮಾಡುವ ಒಂದು ಕೆಲಸ ಮಾಡ್ತಾ ಇದೆ. ಆದ ಕಾರಣ ನಾವು ನಮ್ಮ ಯುವ ಘಟಕ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ಹಾಸನ್ನಲ್ಲಿ ಸುಮಾರು ಒಂದು ಮುನ್ನೂರು ನಾನ್ನೂರು ವೆಹಿಕಲ್ಗಳು ಸೇರಿ ಅಲ್ಲಿದ್ದ ಧರ್ಮಸ್ಥಳದ ಹತ್ತಿರ ಇರುವ ನೇತ್ರಾವತಿ ನದಿಯಿಂದ ಧರ್ಮಸ್ಥಳದ ದೇವಸ್ಥಾನದವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಿಲ್ಲಾದ ನಮ್ಮ ಬಳ್ಳಾರಿ ಜಿಲ್ಲೆಯಿಂದ ಸುಮಾರು ಹತ್ತು ಹದಿನೈದು ವೆಹಿಕಲ್ಗಳನ್ನು ತಗೊಂಡು ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಅಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಕ್ಕೆ ಸಹಕಾರ ಮಾಡ್ತಾ ಇದ್ದೀವಿ. ಅದೇ ರೀತಿ ಮೂವತ್ತೊಂದನೇ ತಾರೀಕು ಭಾನುವಾರ ಭಾನುವಾರ ಬೆಳಗ್ಗೆ ಎಂಟುವರೆಯಿಂದ ಹನ್ನೊಂದು ಗಂಟೆಗೆ ಆ ಸ್ಥಾನವನ್ನು ಸೇರಲಿದ್ದೇವೆ.
ಯಶಸ್ವಿ ಯಾವಾಗ ಕಾರ್ಯಕ್ರಮ?
ಅದೇ ರೀತಿ ಈಗಾಗಲೇ ಮೊನ್ನೆ ತಾನೇ ಬಳ್ಳಾರಿ ನಗರದಲ್ಲಿ ಬಹಳಷ್ಟು ದಿನಗಳಿಂದ ಈ ದಂಧೆಗಳು ಬಳ್ಳಾರಿ ಜಿಲ್ಲೆಯಲ್ಲಿ, ಬಳ್ಳಾರಿ ನಗರದಲ್ಲಿ ವಿಚಿತ್ರವಾದ ದಂಧೆಗಳು ನಡೀತಾ ಇದ್ದಾವೆ. ನೋಡ್ತಾ ಇದ್ರೆ ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ವರಿಷ್ಠಾಧಿಕಾರಿಗಳು ಹೋಗಿ ರೇಡ್ ಮಾಡ್ಬೇಕಂದ್ರೆ ಎಷ್ಟರ ಮಟ್ಟಿಗೆ ಇಲ್ಲಿ ದಂಧೆಗಳು ನಡೀತಾ ಇದಾವೆ ಅಂತೇಳಿ ನಾವು ತಿಳ್ಕೋಬೇಕಾಗಿದೆ. ಒಂದು ಕ್ಲಬ್ ಆದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಿಪಾಯಿ ಕ್ಲಬ್ ಅಂತ ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ತಾಸು ದಂಧೆ ನಡೀತಾನೆ ಇದೆ. ಈ ದಂಧೆಗೆ ಕಡಿವಾಣ ಹಾಕಬೇಕಂದ್ರೆ ಜಿಲ್ಲಾಧಿಕಾರಿಗಳು ಮತ್ತು ವರಿಷ್ಠಾಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗುತ್ತೆ. ಎದಕ್ಕೆಂದ್ರೆ ಬಹಳಷ್ಟು ಜನ ಬಡವರು ಹಳ್ಳಿಗಳಿಂದ ಇಲ್ಲಿ ಬಂದು ದಂಧೆಗೆ ಇಳಿದು ಅವರ ಸಂಸಾರಗಳು ಸಾಗಕ್ಕಾಗ್ತಾ ಸಾಗಕ್ಕಾಗ್ತಾ ಪರಿಸ್ಥಿತಿಯಲ್ಲಿ ಬಳ್ಳಾರಿ ನಗರದಲ್ಲಿ ಸೃಷ್ಟಿಯಾಗಿದೆ. ಆದ ಕಾರಣ ಇದೇನು ಆದಷ್ಟು ಬೇಗ ಕಡಿವಾಣ ಹಾಕಲಿದ್ದರೆ ಬಳ್ಳಾರಿ ಜಿಲ್ಲಾ ಜೆಡಿಎಸ್ ಪಕ್ಷದ ವತಿಯಿಂದ ಜಿಲ್ಲಾಧಿಕಾರಿಗಳು ಮತ್ತು ವರಿಷ್ಠಾಧಿಕಾರಿಗಳ ಅಧಿಕಾರಿಗಳ ಆಫೀಸ್ ಮುಂದೆ ಧರಣಿ ಕೂಡಿ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಅಂತ ಹೇಳ್ತಾರೆ.